ಸ್ನೇಹಿತರೆ, ಜೈ ಭೀಮ್.
ಜೈ ಭೀಮ್.
ಕುವೆಂಪು ಅವರ ವಿಶ್ವ ಮಾನವತೆಗೆ ಜೈವಾಗ್ಲಿ. ನಾವೀಗ ಕುಪ್ಪಳ್ಳಿಯ ಕುವೆಂಪುರವರ ಮನೆ ಹತ್ರ ಇದ್ದೀವಿ. ಇಲ್ಲಿಂದ ಈಗ ನಾವು ಕವಿಶೈಲಕ್ಕೆ ಹೋಗ್ತೀವಿ. ಏನು ಉಡುಪಿಯಲ್ಲಿ ಪ್ರಾರಂಭವಾದಂತಹ ಚಲೋ ಬೆಳಗಾವಿ ಕಾರ್ಯಕ್ರಮ ಜಾಥಾ ಇವತ್ತು ಈಗ ಇಲ್ಲಿ ತೀರ್ಥಹಳ್ಳಿ ಬಂದು ತಲುಪಿದೆ. ಈಗ ಸಂಜೆ 8 ಗಂಟೆಗೆ ಶಿವಮೊಗ್ಗದಲ್ಲಿ ಕಾರ್ಯಕ್ರಮ ಇದೆ. ಆ ನಂತರ ನಾಳೆ ಬೆಳಗ್ಗೆ ಹಾವೇರಿಯ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಮುಂದೆ ನಾವು ಕೆಲವೊಂದು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ ನಮ್ಮ ಹಕ್ಕೊತ್ತಾಯಗಳನ್ನ ಮಂಡಿಸೋದ್ರ ಮೂಲಕ, ಆನಂತರ ರಾಣೆಬೆನ್ನೂರು, ಹುಬ್ಳಿ ಧಾರವಾಡ, ಗದಗ, ಕೊಪ್ಪಳ, ಬಾಗಲಕೋಟೆ, ಹೀಗೆ ಹಲವಾರು ಜಿಲ್ಲೆಗಳನ್ನ ದಾಟಿ ನಂತರ ನಾವು ಬೆಳಗಾವಿ ತಲುಪ್ತಾ ಇದ್ದೀವಿ. ಬೆಳಗಾವಿನಲ್ಲಿ ನಮ್ಮ ಈ ಜಾಥಾದ ಘೋಷಣೆಗಳು ಅಥವಾ ನಮ್ಮ ಜಾಥಾದ ಉದ್ದೇಶ, ನಮ್ಮ ಆಗ್ರಹಗಳಿಂದವೆ, ಅದನ್ನು ಮಂಡಿಸ್ತಾ ಇದ್ದೀವಿ. ಒಂದು, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಆದಷ್ಟು ಬೇಗ ಜಾರಿಯಾಗಬೇಕು. 2B reservation, ಮುಸಲ್ಮಾನರ 2B reservation 4% ಇಂದ 8%ಗೆ ಹೆಚ್ಚಳಿಕೆ ಆಗಬೇಕು, ಅದಕ್ಕೆ ಮುಂಚೆ ರಿಸ್ಟೋರ್ ಆಗಬೇಕು. ಆನಂತರ ಇದು ಕಾಂತರಾಜ್ ಆಯೋಗದ ವರದಿ, ಹಿಂದುಳಿದ ವರ್ಗಗಳ, ಆದಿವಾಸಿಗಳ, ಅಲೆಮಾರಿಗಳ ಕನಸು ಆ ಕಾಂತರಾಜ್ ಆಯೋಗದ ವರದಿ, ಅದು ಬಿಡುಗಡೆ ಆಗಬೇಕು. ಹೀಗೆ 10 ಹಲವು ಬೇಡಿಕೆಗಳ ಮೂಲಕ ನಾವಿವತ್ತು ಬೆಳಗಾವಿಯನ್ನು ತಲುಪ್ತಾ ಇದ್ದೀವಿ. ನೀವು ನಮ್ಮ ಹೋರಾಟದ ಧ್ವನಿ ಆಗಬೇಕು, ನಮ್ಮ ಜೊತೆ ನಿಲ್ಲಬೇಕು. ಈ ನಾಡಿನ ಸಮಸ್ತ ಜನರ ಏನೋ ಸಮಾನತೆಗಾಗಿ, ಸಮಬಾಳಿಗಾಗಿ ನಮ್ಮ ಹೋರಾಟದ ಜೊತೆ ನಿಮ್ಮ ಧ್ವನಿಯು ಇರಲಿ ಅಂತ ಕೇಳ್ತಾ ಇದ್ದೀವಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.
ಜೈ ಭೀಮ್.